ಅಷ್ಟು.
ಕಾವ್ಯ ನೇತ್ರದಿಂದ ಗಿಲ್ಲಿಗೆ ರಾಖಿ ಕಟ್ಸಿದ್ರು, ನಿಮಗ್ ಬೇಜಾರಿದ್ಯಾ, ಖುಷಿ ಇದೆಯಾ?
ಅಂದ್ರೆ ಏನೋ ಒಂಥರ ಚೆನ್ನಾಗಿತ್ತು.
ರಾಖಿ ಕಟ್ಸಿದ್ ಚೆನ್ನಾಗಿತ್ತಾ?
ಇಲ್ಲ ಅಂದ್ರೂ ಕಟ್ಟಿಸ್ಬಾರ್ದಾಗಿತ್ತು, ಪಾಪ ಗಿಲ್ಲಿ.
ಓಕೆ, ಈಗ ಗಿಲ್ಲಿ ಇನ್ನೊಬ್ರನ್ನ ನೋಡ್ಕೊ ಅಂದ್ರೆ ಈಗ ರಾಶಿ ಅಂತ ಬಂದಿದ್ದಾರೆ ಗೊತ್ತಾ, ಅವರು ನೋಡ್ತಾ ಇದಾರೆ ಅನ್ನೋ ಜಾಸ್ತಿ ಆಗ್ತಾ ಇದೆ, ನಿಮ್ಗೆ ಅನ್ಸುತ್ತೆ?
ರಾಶಿ. ಹಾ. ಅಂದ್ರೆ ಅವರು ಕಾವ್ಯ ನುಡ್ಸಕ್ಕೋಸ್ಕರ ಜಸ್ಟ್ ಹಂಗ್ ಮಾಡಿದ್ದಷ್ಟೇ, ಇನ್ನೇಂತಕ್ಕೂ ಇಲ್ಲ.
ಓಕೆ, ಈಗ ಮೌಂಟೇನ್ ರಘು ಅವ್ರು ಬಂದಿದಾರಲ್ಲ, ಹೋದ್ ಸೀಸನ್ ಅಲ್ಲಿ ಹನುಮಂತು ಅವ್ರು ಬಂದಿದ್ರು, ಆದ್ರೆ ಅವರು ಸ್ಟ್ರಾಟರ್ಜಿ ಯೂಸ್ ಮಾಡಿ ಗೆದ್ರು.
ಹಾ. ಹಾ.
ಆಚೆ ಸೀಸನ್ ಇಬ್ರು ಬಂದಿದ್ರು ವಿನಯ್ ಇದ್ದಿದ್ ಸೀಸನ್ ಅಲ್ಲಿ.
ಹೌದೌದು.
ಸೊ ಇಬ್ರು ಫಸ್ಟ್ ಬಂದಾಗ ಹಾಗೆ ಹೀಗೆ ಅಂತೆಲ್ಲ ಬಂದ್ರು, ಆಮೇಲೆ ಲಾಸ್ಟಿಗೆ ಖಾಲಿ ಪಲಾವ್ ಆದ್ರು.
ಹೌದು.
ಈ ಸರಿ ಮೌಂಟೇನ್ ರಘು ಅವರು ಮತ್ತೆ ಇವರೆಲ್ಲ ಹಂಗೆ ಆಗ್ತಾರೆ ಅನ್ಸತ್ತ, ಚೆನ್ನಾಗ್ ಆಡ್ತಾರೆ ಅನ್ಸತ್ತ?
ಇಲ್ಲ, ನನ್ ಪ್ರಕಾರ ಈಗ ಬಂದಿರೋ ಕಂಟೆಸ್ಟೆಂಟ್ ತುಂಬಾ ಚೆನ್ನಾಗಿದ್ದಾರೆ, ಚೆನ್ನಾಗ್ ಆಡ್ತಾರೆ, ಮತ್ತೆ ಗೆಲ್ಬಹುದು ಅಂತ ನನ್ ಪ್ರಕಾರ ಚಾನ್ಸಸ್ ಇದೆ.
ಹ್ಮ್ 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 ಓಕೆ, ನಿಮ್ ಫೇವ್ರೇಟ್ ಗಿಲ್ಲಿ ಅಂತ ಅಂದ್ರಿ, ಗಿಲ್ಲಿ ರಕ್ಷಿತ್ ಅಲ್ವಾ?
ಹ್ಮ್. ಹಾ, ಗಿಲ್ಲಿ ರಕ್ಷಿತಾ.
ಇವ್ರಿಬ್ರನ್ನ ಬಿಟ್ಟು ಬೇರೆ ನಿಮ್ ಫೇವ್ರೇಟ್ ಇನ್ ಯಾರಿದ್ದಾರೆ?
ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ರಲ್ಲ ಅವರು ಫೀಮೇಲ್ ಕಂಟೆಸ್ಟೆಂಟ್.
ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋರು ಎಲ್ಲರೂ ಚೆನ್ನಾಗಿದ್ದಾರೆ.
ಪುಟಿ,
ಫೀಮೇಲ್ ಕಂಟೆಸ್ಟೆಂಟ್.
ಈಗ ಅಕಸ್ಮಾತ್ ನಿನಗೆ ವೈಲ್ಡ್ ಕಾರ್ಡ್ ಎಂಟ್ರಿನ ಕೊಟ್ಬಿಟ್ರು ಅಂತ ಇಟ್ಕೋ, ಒಂದ್ ಎಕ್ಸಾಂಪಲ್.
ಹಾ.
ನೀನ್ ಹೋದ್ರೆ ಒಳಗಡೆ ಯಾರ್ಯಾರು ಏನೇನ್ ಅವಾಜ್ ಆಗ್ತಿ, ಏನೇನ್ ಮಾಡ್ಬೋದು?
ಆ ಅಶ್ವಿನಿ ಜಾನಿಗಂತೂ ಸುಮ್ನೆ ಬಿಡಲ್ಲ ನಾನು.
ಏನ್ ಮಾಡ್ಬೋದು ನೀ ಎಲ್ಲೋಗಿ ನೀನು?
ಅವ್ರಿಗೆ ಫುಲ್ ಟಕ್ಕರ್ ಕೊಡ್ತೀನಿ, ಅವ್ರ ಎದುರಾಗ ಆಡ್ತೀನಿ, ಮತ್ತೆ ಅವ್ರನ್ನ ತುಂಬಾ ಸೋಲ್ಸ್ತೀನಿ.
ಸೇಲಿಸ್ತೀಯ?
ಸೋಲಿಸ್ತೀಯ.
ಓಕೆ.
ಹ್ಮ್ ಹ್ಮ್
ಈಗ ಅಕಸ್ಮಾತ್ ಏನಾದ್ರು ನಿನ್ನನ್ ಬಿಗ್ ಬಾಸ್ ಕರ್ಕೋಬೇಕು ಅಂದ್ರೆ ನಿನ್ಗೆ ಮಾಮೂಲಿ ಏನಾದ್ರು ಟ್ಯಾಲೆಂಟ್ ಇರ್ಬೇಕಲ್ವಾ?
ಹ್ಮ್ ಹ್ಮ್.
ನಿನ್ಗೇನ್ ಟ್ಯಾಲೆಂಟ್ ಇದೆಮ್ಮ?
ಟ್ಯಾಲೆಂಟ್ ಅಂತಂದ್ರೆ ಆಡೋದು, ನಾಟಕ ಮಾಡೋದು, ಡ್ಯಾನ್ಸ್ ಮಾಡೋದು ಏನೋ ಬೇಕು.
ಡ್ಯಾನ್ಸು ಪಾನ್ಸು ಏನಾದ್ರು?
ನಿನ್ಗೆ ಯಾವ್ದು ಗೊತ್ತಿದೆ?
ಅಂದ್ರೆ ನಂಗೆ
ಸ್ಪೋರ್ಟ್ಸು ಏನಾದ್ರು ಏನ್ ನಿನಗೆ ಏನು ಗೊತ್ತಾ ಇಲ್ವಾ?
ಗೊತ್ತಿದೆ.
ಹಾ.
ಅಂದ್ರೆ ಈಗ್ಲೇ ಈಗ ಓದೋ, ನಾನೀಗ 10th, ಈಗ ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀನಿ.
ಅಲ್ಲ ಅಲ್ಲ, ಅಕಸ್ಮಾತು.
ನೆಕ್ಸ್ಟ್ ನನಗೆ ಒಂದ್ ಸ್ವಲ್ಪ ಆಕ್ಟರ್ ಆಗ್ಬೇಕಂತ ಆಸೆ ಇದೆ.
ಹಾ.
ಹಾ
ನಂಗೆ ಗಿಲ್ಲಿ ಮತ್ತೆ ರಕ್ಷಿತಾ ಇಷ್ಟ.
ಹಾ
ಆ ರಕ್ಷಿತಂಗಾಗಿದ್ದ ಅನ್ಯಾಯ ನನ್ಗೆ ನೋಡಕ್ಕೊಂಡ್ ಸಹಿಸಕ್ ಆಗ್ಲಿಲ್ಲ.
ಹಾ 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 ಈಗ ರಕ್ಷಿತಂಗೆ ಜಾತಿ ಗೀತಿ ಅಂತ ಅಂದ್ಬಿಟ್ಟೆಲ್ಲ ತೆಗಿತಾ ಇದಾರಲ್ವಾ, ಏನ್ ಕತೆ?
ಅದು ಅವಳ ಇಷ್ಟ, ಅದು ಯಾರು ಹೇಳಕ್ ಆಗಂಗಿಲ್ಲ.
ಹ್ಮ್
ಅಂದ್ರೆ ಅವ್ರ ಜಾತಿ, ಅವ್ರು ಇದು ರೂಲ್ಸ್ ಬಗ್ಗೆ ಯಾರು ಹೇಳಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಶ್ವಿನಿ ಜಾನು ತುಂಬಾ ಕೆಟ್ಟದಾಗ್ ನಡ್ಕೋತಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮೇಲೆ ಈಗ ಆಗಿರೋದು ನಂಗೆ ಯಾಕೋ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗ್ಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ಜಾಸ್ತಿ ಬೈಬೇಕಾಗಿತ್ತು ಬಿಗ್ ಬಾಸ್ ಅಂತ
ಅಶ್ವಿನಿ.
ಹಾ
ಅನ್ನಿಸ್ತಿತ್ತು.
ಹ್ಮ್.
ಅಂದ್ರೆ ಈಗ್ಲೂ ಅಶ್ವಿನಿ ಬದ್ಲಾಗಿಲ್ಲ, ಅಶ್ವಿನಿ ಮತ್ತೆ ಜಾನು.
ಹಾ. ಅಲ್ಲ, ಈಗ ಮೊನ್ನೆ ಸುದೀಪ್ ಅವ್ರು ಅಷ್ಟು ಬೈದ್ರುನು ಅವ್ರಿಗೇನು ಪಶ್ಚಾತ್ತಾಪನೂ ಪಟ್ಕೊಳ್ಳಿಲ್ವಲ್ಲ, ಆರಾಮಾಗಿ ನಕ್ಕೊಂಡಿದ್ರಲ್ಲ ಅಂತ.
ಹೌದು, ಜಸ್ಟ್ ಅವ್ರ ಮಾತಿಗ್ ಮಾತ್ರ, ಈಗ ಜನರಿಗೆ ಅವ್ರಿಗೋಸ್ಕರ ಬರ್ಲಿ ಅಂತ ಮಾತ್ರ ಅವರು ಇದ್ ಮಾಡ್ಕೊಂಡಿದ್ದು, ಸಾರಿ ಕೇಳಿದ್ದು.
ಹಾ.
ಇಲ್ಲ ಅಂದಿದ್ರೆ ಅವ್ರು ಕೇಳ್ತಾನು ಇರ್ಲಿಲ್ಲ.
ಹ್ಮ್.
ಈಗ ರಕ್ಷಿತನ್ ಜೊತೆ ಯಾಕೆ ಇರೋದು, ಗಿಲ್ಲಿ ಜೊತೆ ಯಾಕೆ ಇರೋದು ಅಂದ್ರೆ, ಈಗ ಅವ್ರಿಗೆ ಬಿಗ್ ಬಾಸ್ ಇದ್ ಕೊಟ್ರಲ್ಲ, ಫೋಟೋ ಎಲ್ಲ ಕೊಟ್ರಲ್ಲ, ಚಪ್ಪಾಳೆ ಎಲ್ಲ, ಕಿಚ್ಚನ್ ಚಪ್ಪಾಳೆ ಎಲ್ಲ ಬಂತು, ಅದಕ್ಕೋಸ್ಕರ ಅವ್ರು ಇದ್ ಮಾಡಿದ್ರು ಅಷ್ಟೇ, ಇನ್ನೇಂತಕ್ಕೂ ಇಲ್ಲ. ಅವ್ರು ಜಸ್ಟ್ ಫ್ಯಾನ್ ಫಾಲೋವರ್ಸ್ ಬರ್ಲಿ ಹಂಗೆ ಅಂತ.
ಈಗ ಮೌಂಟೇನ್ ರಘು ಅಂತ ನಿನ್ನೆ ಬಂದ್ರು ಗೊತ್ತಾ?
ಹಾ ಹಾ.
ಹಾಕೊಂಡ್ ರುಬ್ಬಾಕ್ತಾ ಇದ್ರು ಅಶ್ವಿನಿ ಗೌಡಗೆ.
ಹೌದೌದು.
ಏನ್ ಅನ್ಸುತ್ತೆ?
ಅವರೇ ಅಶ್ವಿನಿ ಅವರೇ ಸುಮ್ನೆ ಕಿರಿಕ್ ತಗೊಂಡ್ರು. ಇಲ್ಲ, ಅವ್ರ ಕಿರಿಕ್ ತಗೋಬಾರ್ದಾಗಿತ್ತು, ಅವ್ರ ಪಾಡಿಗೆ ಅವ್ರು ಇರ್ಬೇಕಾಗಿತ್ತು. ಅವರೇ ಬೇಕ್ ಬೇಕಂತ ಹೋಗಿ ಅವ್ರ ಹತ್ರ ಕಿರಿಕ್ ತಗೊಂಡಿದ್ರು.
ಪುಟಿ, ಈಗ ಒಂದ್ ಕಡೆ ಎಲ್ರು ಇರುವಾಗ, ಎಲ್ಲ ಸಮಾನವಾಗಿ ಆಟ ಆಡುವಾಗ ಜಾತಿ ವಿಷಯ ತೆಗೆದು ನಿನ್ ಪ್ರಕಾರ ಸರಿನಾ ತಪ್ಪು?
ಹಾ ಹಾ ಹಾ.
ತುಂಬಾ ತಪ್ಪು.
ಅಲ್ವಾ?
ಹೌದು, ತುಂಬಾ ತಪ್ಪಾಯ್ತು.
ಓಕೆ.
ಅಂದ್ರೆ ಅಶ್ವಿನಿ ಜಾನು ಹಂಗ್ ಮಾಡ್ಬಾರ್ದಾಗಿತ್ತು.
ಹ್ಮ್
ಬಿಗ್ ಬಾಸ್ ಒಂಚೂರು ಜಾಸ್ತಿ ಇದ್ ತಗೋಬೇಕಾಗಿತ್ತು, ಕ್ರಮ
ಅಂದ್ರೆ
ಹ್ಮ್ ಹ್ಮ್
ತಗೋಬೇಕು.
ಬಿಗ್ ಬಾಸ್ ಸರಿಯಾಗಿ ರೆಸ್ಪಾನ್ಸ್ ತಗೋತಾ ಇಲ್ಲ, ಬೈತಾ ಇಲ್ಲ.
ಬಿಗ್
ತಗೋತಿದ್ದಾರೆ.
ಇನ್ನೂ ಬೇಕಿತ್ತು ಅಂತ.
ಅಂದ್ರೆ ನಾ ಅವ್ರ ಪ್ರಕಾರ, ನನ್ ಪ್ರಕಾರ ಇನ್ನ ಬೇಕಾಗಿತ್ತು, ಇನ್ನೊಂಚೂರು ಬೈಬೇಕಾಗಿತ್ತು ಅಂತ.
ಈಗ.
ಫಸ್ಟ್ ಅಲ್ವಾ, ಅದಕ್ಕೆ ವಾರ್ನಿಂಗ್ ಕೊಟ್ಟಿದ್ದಾರೆ.